ನಾನು ಅನ್ನೋದು ಹೋದ್ರೆ ಹೋದೆ. ಅದಕ್ಕಾಗಿ ಈ ಕಸ ಬಳಸುವಂತ ಪದ್ಧತಿ ಇರೋದು. ನೀವು ಕಸ ಬಳದು ಬಂದ್ರೆ ನಾಳೆಗೇನು ಬಿಡಲ್ಲ ಅನ್ನೋದು ಮುಗಿತೇನ? ಅಲ್ಲ, ನಮ್ಮ ಉದ್ದೇಶ ಅದಲ್ಲ. ಪ್ರತಿಯೊಬ್ಬ ಮೂರ್ಖ ತನ್ನ ಮನೆಯನ್ನು ಸ್ವಚ್ಛವಾಗಿಟ್ಟುಕೊಂಡರೆ ಇಡೀ ಪ್ರಪಂಚವೇ ಸ್ವಚ್ಛವಾಗಿರುತ್ತದಲ್ಲ. ನೀವು ಕಸ ಬಳಿಯೋದ್ರಿಂದ ನಿಮಗೆ ಅನ್ಸುತ್ತ, ಇನ್ ಮೇಲೆ ನಾನು ಕಸ ಹಾಕ್ಬಾರ್ದಪ್ಪ, ಡಿಗ್ನಿಟಿ ಆಫ್ the labour ಗೊತ್ತಾಗಬೇಕಲ್ಲ ಶ್ರಮ ಎಷ್ಟು ಇರ್ತದಂತ. ಶ್ರಮ ಏವ ಜಯತೆ, ಅದ್ರೊಳಗೆ ನೋಡ್ರಿ ಎನ್ ಎಸ್ ಎಸ್ ಒಳಗೆ ಶ್ರಮ ಏವ ಜಯತೆ. ಒಬ್ರು ಮನೆಗೆ ಬಂದು ನಮ್ಮ ಹತ್ರ ಕೆಲಸ ಮಾಡ್ಬೇಕಾದ್ರೆ ಅವ್ರಿಗೆಷ್ಟು ಶ್ರಮ ಆಗ್ತದೋ, ಹೊರಗಡೆ ಹೋಗಿ ಬಜಾರದಲ್ಲಿ ಕಸ ಬಳಿಬೇಕಾದ್ರೆ ನಮಗೆ ಅಷ್ಟೇ ಶ್ರಮ ಆದಾಗ ಅವ್ರ ಶ್ರಮದ ಬೆಲೆ ನಮಗೆ ಗೊತ್ತಾಗುತ್ತೆ, ಅಲ್ಲಿವರೆಗೆ ನಮಗೆ ಗೊತ್ತಾಗಲ್ಲ, ಹೌದಿಲ್ಲ? ಲಕ್ಕಿಲಿ ನಾವೆಲ್ಲ ಇದೇ ಬಾ ಭಾಗದವ್ರು ಇರೋದ್ರಿಂದ ಎಲ್ಲರೂ ರೈತರ ಮಕ್ಕಳೇ ಸ್ವಲ್ಪ ಸ್ವಲ್ಪ ಕನೆಕ್ಟ್ ಇರ್ತೀವಿ. ಆ ರೈತರ ಬಗ್ಗೆ ಗೊತ್ತಾಗೋದಕ್ಕೂ ಸಹ ಎನ್ ಎಸ್ ಎಸ್ ಕ್ಯಾಂಪ್ಗಳು ಸಹಕಾರಿಗಳಾಗ್ತವೆ. ಬೆಳಗಾಗಿ ನಾನೇ ಎದ್ದು ಯಾರ್ಯಾರ ನೆನೆಯಲಿ ಎಳ್ಳು ಜೀರಿಗೆ ಬೆಳೆದೋಳ ಭೂತಾಯಿ ಎದ್ದೊಂದು ಗಳಿಗೆ ನೆನೆದೇನ. ಇಂಥ ಅದ್ಭುತಗಳ ಇಂಥ ಅದ್ಭುತ ಸಾಲುಗಳು ರೈತರಿಂದಲೇ ಬರೋಕ್ಕೆ ಸಾಧ್ಯತೆ, ಹೌದಿಲ್ಲ? ಅದಕ್ಕಾಗಿ ಇವೆಲ್ಲವನ್ನ ಕಲಿಯೋದಕ್ಕೆ ಉದ್ದೇಶವನ್ನು ಇಟ್ಕೊಂಡು ಇವತ್ತು ರಾಷ್ಟ್ರೀಯ ಸೇವಾ ಯೋಜನೆ ತಳಮಟ್ಟದಿಂದ ಕೆಲಸ ಮಾಡ್ತಾ ಇದೆ. ನೀವು ಒಂದೇ ಒಂದು ಕರೆ ಡೆಲ್ಲಿಯಲ್ಲಿ ಕೊಟ್ಟರೆ ಇಡೀ ದೇಶದಲ್ಲಿ ಸುಮಾರು ಎಲ್ಲ ವಿಶ್ವವಿದ್ಯಾಲಯಗಳು ಮತ್ತು ಪಿ ಯು ಸಿಯಿಂದ ಹಿಡ್ಕೊಂಡು ಪ್ರತಿಯೊಬ್ಬರು ಇವತ್ತು ಹೊರಗಡೆ ಬಂದು ಕೆಲಸ ಮಾಡುವಂಥದ್ದು ಒಂದು ಯಾವ್ದಾದ್ರು ಆರ್ಗನೈಸ್ ಇಡೀ ಪ್ರಪಂಚದಲ್ಲಿ ಎಷ್ಟು ಜನ ಅಂದ್ರೆ ವಾಲಂಟಿಯರ್ಸ್ ಅಂತ ಏನಾರಿದ್ರೆ ಅದು ಎನ್ ಎಸ್ ಎಸ್. ಅದು ಇವತ್ತು ನೀವು ಭಾಗಿದ್ರೆ ಅದು ಖುಷಿ ಪಡ್ಬೇಕು ನಾವಿವತ್ತು. ಅದ್ರ ಜೊತೆಗೆ ಇನ್ನೊಂದು ಮುಖ್ಯವಾದ ಮಾಹಿತಿಯನ್ನು ನಾನು ನಿಮ್ಗೆ ಹೇಳ್ಬಿಡ್ತೀನಿ. ಮೈ ಭಾರತ್ ಪೋರ್ಟಲ್ ಅಂತಿದೆ. ನಿಮ್ಮ ತಂದೆ ಏನಾದ್ರು ಮೊಬೈಲ್ ಇದ್ರೆ ಮನೆಯೊಳಗೆ ಡಿಸ್ ಏನಂತ ಇದಕ್ಕೆ ಮೈ ಭಾರತ್ ಪೋರ್ಟಲ್ ಅಲ್ಲಿ ನೀವು ಸ್ಟೆಪ್ ಬೈ ಸ್ಟೆಪ್ ಅದು ನಿಮ್ಮೆಲ್ಲ ಕ್ವಶನ್ ಕೇಳ್ಕೊಂತ ಹೋಗುತ್ತೆ. ಅದು ನಿಮಗೆ ಒಂದು ಇದನ್ನು ಓಪನ್ ಮಾಡ್ಕೊಂತ ಹೋದಂಗೆಲ್ಲ ಏನೇನು ರೆಸ್ಟ್ ನಿಮ್ಮ ಫೋನ್ ನಂಬರ್ ಹಾಕಿದ್ರೆ, ನಿಮ್ಮ ಮೊಬೈಲ್ ನಂಬರ್ನ ಹಾಕಿದ್ರೆ ಮೈ ಭಾರತ್ ಪೋರ್ಟಲ್ ಅಲ್ಲಿ ಅದು ರಿಜಿಸ್ಟರ್ ಆಗುತ್ತೆ. ಅದು ರಿಜಿಸ್ಟರ್ ಆಗಿರೋದ್ರಿಂದ ಪ್ರತಿಯೊಂದು ಮಾಹಿತಿ ನಿಮಗೆ ನೇರವಾಗಿಯೇ ಸಿಗ್ತವೆ. ಇವತ್ತು ಕ್ವಿಜ್ ಅಲ್ಲಿ ಕಾಂಪಿಟೇಷನ್ ಮಾಡೋದಕ್ಕೆ ಅವಕಾಶವನ್ನು ಕೊಟ್ಟಿದ್ರು. ಆ ಕ್ವಿಜ್ ಅಲ್ಲಿ ಗೆದ್ದಂತ ವಿದ್ಯಾರ್ಥಿಗಳು ಜನವರಿ ಇಪ್ಪತ್ತಾರನೇ ತಾರೀಕಿನಂದು ಪ್ರಧಾನಮಂತ್ರಿಗಳನ್ನ ಭೇಟಿಯಾಗೋದಕ್ಕೆ ಅವಕಾಶವನ್ನು ಒದಗಿಸಿಕೊಟ್ಟಿದೆ. ಅದರ ಜೊತೆಗೆ ನೀವು ಯಾವುದಾದ್ರೂ ಒಂದು ಕ್ಯಾಂಪಿಗೆ ಹೋಗ್ಬೇಕಂದ್ರೆ ಇವತ್ತು ಸಿಂಧು ನಿಮಗೆ ಗೊತ್ತಿರಲಿ, ನಮ್ಮ ಅಂದ್ರೆ ಕರ್ನಾಟಕ ರಾಜ್ಯ ಮಹಿಳಾ ವಿಶ್ವವಿದ್ಯಾಲಯ ಕಡೆಯಿಂದ ಹತ್ತು ವಿದ್ಯಾರ್ಥಿನಿಯರು ಜಮ್ಮು ಕಾಶ್ಮೀರ್ ಹೆಸರು ಕೇಳೋಕೆ ಎಷ್ಟು ಆನಂದ, ಅವರಲ್ಲಿ ಹದಿನೈದು ದಿನ ಇರ್ತಾರೆ, ಇನ್ನೂ ಆನಂದ, ಹೌದಿಲ್ಲ? ಅಂತ ಅವಕಾಶ ಇವತ್ತು ಎನ್ ಎಸ್ ಎಸ್ ಒದಗಿಸಿಕೊಟ್ಟಿದೆ. ಉತ್ತರ ಪ್ರದೇಶದಲ್ಲಿ ಝಾನ್ಸಿಯಲ್ಲಿ ಇವತ್ತು ಒಂದು ಎನ್ ಐ ಸಿ ನಡೀತಾ ಇದೆ. ಅಗ್ರಿಕಲ್ಚರ್ ರಾಯಚೂರು ಯೂನಿವರ್ಸಿಟಿ ಇದೆಯಲ್ಲ, ಅಲ್ಲಿರುವಂತ ಹತ್ತು ವಿದ್ಯಾರ್ಥಿಗಳು ಇವತ್ತು ಅಲ್ಲಿದ್ದಾರೆ. ಅದಕ್ಕೆ ನೀವು ಮೈ ಭಾರತ್ ಪೋರ್ಟಲ್ ಏನಿದೆಯಲ್ಲ, ಮೈ ಭಾರತ್ ಪೋರ್ಟಲ್ ಮೈ ಭಾರತ್ ಅಂತ ಹೊಡೆದ್ಬಿಟ್ರೆ ಬಂದ್ಬಿಡ್ತದೆ ನಿಮಗೆ. ನಾನು ಸಾಧ್ಯವಾದರೆ ನಿಮ್ಮ ಪ್ರಿನ್ಸಿಪಾಲ್ ಅವರಿಗೆ ಇದನ್ನು ಶೇರ್ ಮಾಡಿರ್ತೀನಿ. ನಮ್ಮ ಇಬ್ಬರು ಕಾಲೇಜಿನ ವಿದ್ಯಾರ್ಥಿಗಳನ್ನ ನಿಮ್ಮ ಹತ್ರ ನಾನು ಮಧ್ಯಾಹ್ನ ಮೂರು ಗಂಟೆಗೆ ಕಳಿಸ್ಕೊಡ್ತೀನಿ. ಅವರು ಸಹ ನಿಮಗೆ ಇಂಡಿವಿಜುವಲ್ ಆಗಿ ಇದ್ರ ಬಗ್ಗೆ ಮಾಹಿತಿಯನ್ನು ಎಲ್ಲರೂ ಎನ್ರೋಲ್ ಆಗಬೇಕು.